ನಮಸ್ಕಾರ. ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಮಂಡ್ಯ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಯುವ ಸಬಲೀಕರಣ ಇಲಾಖೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಇಂದು ವಿಕಲಚೇತನ ದಿನಾಚರಣೆ ಮತ್ತು ವಿಕಲಚೇತನರ ಜಾಥಾ ಕಾರ್ಯಕ್ರಮವನ್ನು ನಗರದ ಸಂಜಯ್ ವೃತ್ತದಲ್ಲಿ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಾದ ಮಾನ್ಯ ಡಾಕ್ಟರ್ ಕುಮಾರ್ ಅವರು ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು ಸವಿವರವಾಗಿ ಮಾಹಿತಿ ನೀಡಿದರು.
ಕೇಳ್ತಾ? ಡಿಸೆಂಬರ್ 3 ವಿಶ್ವ ವಿಕಲಚೇತನರ ದಿನಾಚರಣೆ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದ ಅಂಗವಾಗಿ ಮಂಡ್ಯ ಜಿಲ್ಲಾ ಆಡಳಿತದ ವತಿಯಿಂದ ವಿಶೇಷವಾಗಿ ಇವತ್ತು ವಿನೂತನವಾದಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಾ ಇದೆ. ಹಾಗಾಗಿ ಎಲ್ಲ ವಿಕಲಚೇತನ ಬಂಧುಗಳು ಸೇರಿ ಜಾಥಾ ಮಾಡುವ ಮೂಲಕ ಮತ್ತು ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಳ್ಳಲಾಗ್ತಾ ಇದೆ. ವಿಕಲಚೇತನರು ಅಂತ ಹೇಳಿದರೆ ಅವರಲ್ಲಿ ಒಂದು ವಿಶೇಷವಾದಂಥ ಚೈತನ್ಯ ಮತ್ತು ಚೇತನ ಇರೋದ್ರಿಂದ ಅವರನ್ನು ವಿಕಲಚೇತನರು ಅಂತ ಕರಿತೇವೆ. ಹಾಗಾಗಿ ಯಾವತ್ತೂ ಕೂಡ ಅವರನ್ನು ಅಂಗವಿಕಲರು ಅಂತ ಕರೆಯದೆ, ವಿಶೇಷವಾದಂಥ ಚೈತನ್ಯ ಇರೋದ್ರಿಂದ ಅವರು ವಿಕಲಚೇತನರಾಗಿರ್ತಾರೆ. ಯಾವುದೋ ಒಂದು ಅಂಗಕ್ಕೆ ವೈಫಲ್ಯತೆ ಇದೆ ಅಂತೇಳಿ ಬದುಕಿನ ಸೌಂದರ್ಯವನ್ನು, ಬದುಕನ್ನೇ ಇನ್ನು ಬದುಕೇ ಇಲ್ಲ ಅಂತ ಹೇಳಿ ಭಾವಿಸ್ಕೊಳ್ಳೋದು ತಪ್ಪು. ಅವರಲ್ಲಿ ವಿಶೇಷವಾಗಿರ್ತಕ್ಕಂಥ ಪ್ರತಿಭೆ ಇರುತ್ತೆ. ಆ ಪ್ರತಿಭೆಗೆ ಸೂಕ್ತವಾದಂಥ ಅವಕಾಶಗಳು ವಿಕಲಚೇತನರಿಗೆ ದೊರಕಬೇಕು. ಅವರೆಲ್ಲರೂ ಕೂಡ ಸ್ವಾವಲಂಬಿಗಳಾಗಿ ಬದುಕಬೇಕು. ಅದು ನಮ್ಮೆಲ್ಲರ ಒಂದು ದೂರದೃಷ್ಟಿ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ಎಲ್ಲ ವಿಕಲಚೇತನರಿಗೆ ಅವರದೇ ಆದಂಥ ಸಾಮರ್ಥ್ಯ, ಪ್ರತಿಭೆ ಇರೋದ್ರಿಂದ ಅದನ್ನು ಬಳಸ್ಕೊಂಡು ಸೂಕ್ತ ವೇದಿಕೆಯನ್ನು ಕೊಟ್ಟು ಅದರ ಬಳಕೆಗೆ, ಸದ್ಬಳಕೆಗೆ ಅವಕಾಶ ಮಾಡಿಕೊಡ್ಬೇಕ ವಿನಃ ಕೇವಲ ವಿಕಲಚೇತನರಿಗೆ ಅನುಕಂಪವನ್ನು ತೋರಿಸೋದರ ಬದಲಾಗಿ ಅವಕಾಶಗಳನ್ನು ಕೊಡಬೇಕಾಗತ್ತೆ. ಅವ್ರಿಗೂ ಕೂಡ ಸ್ವಾವಲಂಬಿಗಳನ್ನಾಗಿ ಮಾಡಬೇಕಾಗತ್ತೆ. ನಮ್ಮಲ್ಲಿ ಅವರು ಕೂಡ ನಮ್ಮಂತೆ ಒಬ್ಬರು ಅಂತ ಭಾವಿಸ್ಕೊಂಡು ಅವರ ಏಳಿಗೆಗೆ, ಅವರ ಉತ್ತೇಜನಕ್ಕಾಗಿ ನಾವೆಲ್ಲರೂ ಕೂಡ ಶ್ರಮಿಸಬೇಕಾಗತ್ತೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಕೋಮಲ್ ಕುಮಾರ್ ಅವರು ವಿಕಲಚೇತನರ ಬಗ್ಗೆ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡು ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ನಾವು ಕಳೆದ ಸುಮಾರು 6 ತಿಂಗಳ ಹಿಂದೆ ಎಲ್ಲ ವಿಕಲಚೇತನರಿಗೂ ಕೂಡ ಒಂದು ಕುಂದುಕೊರತೆ ಸಭೆಯನ್ನು ಕೂಡ ಮಾಡಿದ್ವಿ. ಅವರ ಬೇಡಿಕೆಗಳು, ಅವರ ಕುಂದುಕೊರತೆಗಳನ್ನು ಆಲಿಸುವಂಥ ಕಾರ್ಯಕ್ರಮವನ್ನು ಕೂಡ ಮಾಡಿದ್ವಿ. ಮತ್ತು ಕೆಲವು ಅವರಿಗೆ ಉಪಕರಣಗಳನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡಲಾಗ್ತಾ ಇದೆ. ಒಟ್ಟಾರೆಯಾಗಿ ಜಿಲ್ಲಾಡಳಿತ ವಿಕಲಚೇತನರ ಪರವಾಗಿ ನಿಂತಿರುತ್ತೆ. ಅವರ ಒಂದು ಸ್ವಾವಲಂಬಿ ಬದುಕಿಗಾಗಿ ನಾವೆಲ್ಲರೂ ಕೂಡ ಬದ್ಧರಾಗೋಣ ಅಂತೇಳಿ ನಾವೆಲ್ಲರೂ ಹಾರೈಸಿ ಮತ್ತೊಮ್ಮೆ ಎಲ್ರಿಗೂ ಕೂಡ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.
Ready ready.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.